ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇವಿ ನೋಡ್ರಿ. ತಾವು ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀವಿ ನೋಡ್ರಿ ಸ್ನೇಹಿತರೆ. ಶುಭೋದಯ. ಬೆಳಗಿನ ಒಂದು 9:30 ಆಯ್ತು ಈಗ. ಇವತ್ತು ಸೋಮವಾರ. ಹಾಗೆ ಇವತ್ತು ಬಕ್ರೀದ್ ಹಬ್ಬ ಕೂಡ ಐತಿ. ನನ್ನ ಎಲ್ಲ ಮುಸ್ಲಿಂ ಬಾಂಧವರಿಗೆ ಬಕ್ರೀದ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಬರ್ರಿ ಲಾಗ್ ಸ್ಟಾರ್ಟ್ ಮಾಡೋಣಂತ. ಕಾವೇರಿ ಹೋದ್ಲು, ಕಾಕಾರು ಹೋದ್ರೀಗ. ಸೊ ಏನು ರುಟೀನ್ ಏನು ಇರಲಿಲ್ಲ, ಸಿಂಪಲ್ ಆಗೇ ಇತ್ತು. ಹೀಗಾಗಿ ಬೆಳಗ್ಗೆ ಬೆಳಗ್ಗೆ ಏನು ಲಾಗ್ನ ಅವಾಗೇನು ಶೂಟ್ ಮಾಡ್ಕೊಂಡಿಲ್ಲ. ನಂತರ ಈಗ ಇನ್ನು ನಂತರ ಏನೆಲ್ಲ ಆಗ್ತೈತಿ ಸಾಯಂಕಾಲವರೆಗೆ ನೋಡೋಣಂತ. ಬರ್ರಿ ಲಾಗ್ ಸ್ಟಾರ್ಟ್ ಮಾಡೋಣಂತ. ಅಂಗಡಿ ಹೊಂಟಿ? ಅಂಗಡಿಗೆ ಹೋಗಾಕತ್ತಾರ. ನಾನು ಶೇಂಗಾ ಅವಲಕ್ಕಿ ಒಣಗಿಟ್ಟೀನಿ. ಬಿಸಿಲೈತಿ ಇವತ್ತು. ನಿನ್ನೆಂತೂ ಒಟ್ಟು ಬಿಸಿಲಿರಲಿಲ್ಲ, ಮಳೆನೇ ಇತ್ತು ಬರೀ. ಮಳೆ ಇರಲಿಲ್ಲ ಅಂದ್ರೂ ಮಾಡೋ ವಾತಾವರಣ ಇತ್ತು. ಸೊ ಕಾವೇರಿ ಇವತ್ತು ಕೂಡ ಬಟ್ಟೆ ತೊಳೆದಾಳ ನೋಡ್ರಿ. ಸೊ ಎದ್ದು ಬಟ್ಟೆ ತೊಳೆದು ಸ್ನಾನ ಮಾಡಿ ರೆಡಿಯಾಗಿ ಹೋದ್ಲ. ಉಳ್ದಂತೆ ಅಂಗಳ ಬಾಗ್ಲ ಒಳಗಿನ ಕಸ ಎಲ್ಲ ನಾ ಮಾಡಿಕೊಂಡೆ. ಸೊ ಎಲ್ಲರೂ ನಮಾಜಕ್ಕೆ ಹೋಗ್ತಾ ಇದ್ದಾರೆ ಈಗ. ಟೈಮ್ ಆಯ್ತು, 10 ಗಂಟೆಗೆಲ್ಲ ಹೋಗ್ತಾರೆ. ಬಿಸಿಲೈತಿ ಇವತ್ತು ಸ್ನೇಹಿತರೆ, ಹೇಳ್ದ ಹಾಗೆ ಬಿಸಿಲೈತಿ. ನಿನ್ನಂತೂ ಹೇಳ್ದೆ ನಿಮ್ಗೆ, ಜಿಟಿ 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 ಸಣ್ಣಗೆ ಒಟ್ಟು ಇಡೀ ದಿವಸ ತಂಪ ಇತ್ತು ನೋಡ್ರಿ. ಹೀಗಾಗಿ ಬಿಸಿಲಿಗೆ ಇಟ್ಟಿದ್ದಿಲ್ಲ. ಈಗ ಮತ್ತು ಶೇಂಗಾ ಮತ್ತು ಅವಲಕ್ಕಿನ ಬಿಸಿಲಿಗೆ ಇಟ್ಟೀನಿ, ಅವಲಕ್ಕಿ ಹಚ್ಚಬೇಕು. ಸೊ ಹೀಗೆ ಕೆಲಸಗಳು ಸ್ಟಾರ್ಟ್ ಆಗ್ಯಾವು. ಹೇಳಿದೆ ಬಟ್ಟೆ ತೊಳೆದು ಹಾಕ ಅಂತ. ಸೊ ಈ ಕಡೆ ಎಲ್ಲ ಒಳಗಡೆದೆಲ್ಲ ಸ್ವಚ್ಛ ಮಾಡಿಕೊಂಡೆ, ಕಸದು ಹೊಡ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ನಂದೊಂದು ಏನಂದ್ರೆ ಯಾವ್ಯಾವ ವಸ್ತು ಎಲ್ಲಿರ್ತಾವೆ ಅಲ್ಲೇ ಇರಬೇಕು. ಸೊ ಆ ರೀತಿ ಒಂದಿದು, ಹೀಗಾಗಿ ಎಲ್ಲನೂ ನೀಟಾಗಿ ಇಟ್ಕೊಂಡೆ. ಸೊ ಸಿಂಪಲ್ಲಾಗಿ ಪೂಜೆ ಕೂಡ ಮಾಡೇನಿ ನೋಡ್ರಿ. ಕಾವೇರಿ ಮಾಡೋ ಹಾಗಿರಲಿಲ್ಲ, ಹೀಗಾಗಿ ನಾನು ಪೂಜೆನೂ ಮಾಡಿದೆ. ಮತ್ತು ಇದ್ದಷ್ಟು ಪಾತ್ರೆನೂ ತೊಳೆದ್ಬಿಟ್ಟೀನಿ. ಯಾಕಂದ್ರೆ ಅಂಟಿನ ಉಂಡೆ, ನಿಪ್ಪಟ್ಟು, ಅವಲಕ್ಕಿ ಎಲ್ಲ ಆಗಬೇಕು, ಕೆಲಸ ಭಾಳ ಅದಾವು. ಅದಕ್ಕೋಸ್ಕರ ನೋಡ್ರಿ ಇದ್ದಷ್ಟು ಬಾಂಡೆನೂ ತೊಳ್ಕೊಂಡು ಎಲ್ಲ ಅಡುಗೆ ಮನೆದು ಕ್ಲೀನ್ ಮಾಡ್ಕೊಂಡೇನಿ. ನೋಡ್ತಾ ಇರ್ಬೋದು. ಇವಾಗ ಸಿಂಪಲ್ಲಾಗಿ ಅವಲಕ್ಕಿ ಮಾಡ್ಕೊಂಡಿದ್ವಿ ನಾಷ್ಟಾಕ್ಕೆ. ಸೊ ಅವಲಕ್ಕಿ ಇಬ್ಬರು ಕೂಡ ತಿಂದ್ಬಿಟ್ವಿ, ಬಿಸಿ ಬಿಸಿ ಅವಲಕ್ಕಿನ. ಮತ್ತು ಡಬ್ಬಿಗೆ ಅನ್ನ ಮತ್ತು ಸಾರು ಮಾಡಿದೆ. ಇದು ಅನ್ನ, ಇದು ನೋಡಿರಿ ಟೊಮೆಟೊ ಸಾರು. ಸೊ ಅನ್ನ ಸಾರು ಮಾಡಿ ಕಟ್ಟಿದೆ ಆಕೆಗೆ. ಇದ್ರಾಗ ಒಂಚೂರು ರಾತ್ರಿ ರೈಸ್ ಐತಿ. ಹಾಗೆ ಇಲ್ಲಿ ಹಾಲಿಟ್ಟೀನಿ. ಮತ್ತು ಎಲ್ಲ ಈಗ ಅಂತೂ ಕೆಲಸ ಇಷ್ಟ ನೋಡ್ರಿ, ಅಡುಗೆ ಮನೇದು ಏನಿಲ್ಲ. ಯಾಕಂದ್ರೆ ಅನ್ನ ಸಾರು ಐತಿ ಮಧ್ಯಾಹ್ನಕ್ಕೆ.
ಸ್ವಲ್ಪ ಖಡಕ್ ರೊಟ್ಟಿ ಇದಾವೆ, ನಡೀತೈತೆ ಅಂತ ಹೇಳಿ. ಅಂದಂಗೆ ಇವತ್ತು ಬಕ್ರೀದ್ ಇರೋದ್ರಿಂದ ಹಾಲಿಡೇ ಐತಲ್ಲ, ಸೊ ಮಕ್ಕಳು ಬರ್ತಾರೆ. ನಿನ್ನೇನು ಬಂದಿದ್ರು, ಬಟ್ ಯಾವುದು ವಿಡಿಯೋ ತೊಗೊಲಿಲ್ಲ ಸ್ನೇಹಿತರೆ. ನಾ ಚಕ್ಲಿ ಮಾಡ್ತಾಯಿದ್ದೆ ಅವ್ರು ಬಂದಾಗ, ವಿಡಿಯೋ ತೊಗೋಕ್ಕಾಗಲಿಲ್ಲ. ಇವತ್ತು ಹಾಲಿಡೇ ಅಲ್ಲ, ಬಂದ ಬರ್ತಾರೆ ಈ ಕಡೆ. ಸೊ ನೋಡೋಣಂತ ಮಕ್ಕಳ ಜೊತೆ ಇವತ್ತು ಹೆಂಗೆ ಟೈಮ್ ಹೋಕೈತೆ ಅಂತ ಹೇಳಿ. ಯಾಕಂದ್ರೆ ನಿನ್ನಂತೂ ಮಗಳು ಬಂದ್ಲು, ಚಕ್ಲಿಗೆ ಹೆಲ್ಪ್ ಮಾಡಿದ್ಲು ನನಗೆ. ಅದ ಹೇಳಿದ್ನಲ್ಲ ಸ್ನೇಹಿತರೆ, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಚಿನ್ನು ನನಗೆ ಹೆಲ್ಪ್ ಮಾಡಿ ಹೋದ್ಲು. ಮಧ್ಯಾಹ್ನ ಮತ್ತು ಪಲಾವ್ ಬೇಕಂದರು, ಸೊ ರೈಸ್ ಮಾಡಿ ಕೊಟ್ಟೆ, ಊಟ ಮಾಡಿದರು. ಊಟ ಮಾಡಿ ಮತ್ತು ಮಧ್ಯಾಹ್ನ ಮೇಲೆ ಹೋದರು ಸ್ನೇಹಿತರೆ ಅವರು. ಸೊ ಇವತ್ತು ಹಾಲಿಡೇ ಐತಿ, ಬರ್ತಾರೆ, ಖುಷಿ. ಮಕ್ಕಳು ಬಂದ್ರೆ ಭಾಳ ಖುಷಿ, ಯಾಕಂದ್ರೆ ಹೊತ್ತು ಹೋಗಿದ್ದು ಗೊತ್ತಾಗಂಗಿಲ್ಲ. ಮತ್ತು ಮಗಳು ಬಂದ್ಲಂತರೂ ಒಂದು ಸ್ವಲ್ಪ ಕೈಯಾಗ ಕೈಯಾಗ ಹೆಲ್ಪ್ ಮಾಡ್ತಾಳೆ, ನನಗೂ ಚಲೋ ಅನ್ನಿಸ್ತೈತಿ. ಅವ್ವನೂ ಬರ್ತಾಳೆ, ತನು ಪುಟಾಣಿ ಬರ್ತಾಳೆ. ನಿಮಗಂತೂ ಗೊತ್ತೈತಿ ತನು ಪುಟಾಣಿದ ಆಟ ಹೆಂಗಿರ್ತೈತಂತ. ಹೀಗಾಗಿ ಅದೊಂದು ಖುಷಿನೇ ಬೇರೆ ಇರ್ತೈತಿ. ಸೊ ಬಿಸಿಲಂತೂ ಚಕ ಚಕ ಐತಿ ನೋಡ್ರಿ ಈಗ. ನಾನು ಬೆಳಗ್ಗೆನ ಫ್ರೆಶ್ ಅಪ್ ಆಗಿಬಿಟ್ಟೇನಿ ಇವತ್ತು. ಸೊ ಈ ರೀತಿಯಾಗಿ ನಡೆದೈತಿ ಸ್ನೇಹಿತರೆ. ಈಗ ಮೇನ್ ಅಂದ್ರೆ ನಾನೀಗ ಅಂಟಿನ ಉಂಡೆ ಮಾಡ್ಕೊಳ್ತೀನಿ. ನನಗೆ ಇಷ್ಟವಾದ ಒಂದು ಕೆಲಸ ಅಂತಲೇ ಹೇಳ್ಬೋದು. ಅದರ ನಂತರ ಏನೈತಿ, ಶೇಂಗಾ ಉಂಡೆ ಮಾಡಬೇಕು. ಒಂದು ಶೇಂಗಾ ಉಂಡೆ ಆರ್ಡ್ರ್ ಕೂಡ ಐತಿ. ಆ ನಂತರ ನಿಪ್ಪಟ್ಟು ಮಾಡಬೇಕು. ಸೊ ಹೀಗೆ ಇದ್ದೇ ಇರ್ತಾವೆ ಒಂದಿಲ್ಲ ಒಂದು ಆರ್ಡ್ರಸ್ ಅಂತಲೇ ಹೇಳ್ಬೋದು. ಹೀಗಾಗಿ ಬ್ಯುಸಿ ಆಗೇನಿ, ಖುಷಿ ಆಗ್ತೈತಿ. ಈ ಥರ ಬ್ಯುಸಿ ಇರೋದು ತುಂಬಾ ಖುಷಿ ಆಗ್ತೈತಿ. ಸೊ ನಾ ಈ ಥರ ಬ್ಯುಸಿ ಇರೋದಕ್ಕೆ ಮಂಜುಳಾ ಅವರು ಜಾಸ್ತಿ ಇಲ್ಲಿ ಬರಾಕತ್ತಿಲ್ಲ. ಬೇಡವಾ, ನೀ ಕೆಲಸದಾಗಿರ್ತಿ, ನಾ ಬಂದು ಡಿಸ್ಟರ್ಬ್ ಮಾಡೋದಾಗ್ತೈತಿ ನಿನಗೆ, ನೀ ಮಾಡ್ಕೊ ಅಂತ ಹೇಳಿ. ಅವರು ಸ್ವಲ್ಪ ಗಾರ್ಡನಿಂಗ್ ಭಾಳ ಇಷ್ಟ ಅವರಿಗೆ. ಈಗ ಮಳೆ ಹತ್ತೈತಲ್ಲ, ಗಾರ್ಡನಿಂಗ್ ಕಡೆ ಲಕ್ಷ್ಯ ಕೊಟ್ಟಾರ. ಅದನ್ನು ಇದನ್ನೆಲ್ಲ ತರಕಾರಿ ಬೀಜ ಹಾಕೋದು, ಎಲ್ಲ ಹೂವಿನ ಗಿಡಗಳನ್ನ ನೆಡೋದು. ಬಾ ಒಂದಿನ ವಿಡಿಯೋ ಮಾಡು ನೋಡಿ, ನಾ ಎಷ್ಟು ಚಂದ ಮಾಡೇನಿ ಗಾರ್ಡನ್ ಅಂತ ಹೇಳಕತ್ತಾರ. ನಾನು ಹೋಗೇನೇ ಇಲ್ಲ. ಒಂದು ದಿವ್ಸ ಹೋಗಿ ಅವ್ರದ್ದೆಲ್ಲ ಗಾರ್ಡನ್ ತೋರಿಸ್ತೀನಿ ನಿಮ್ಗೆ. ಭಾಳ ಅಂದ್ರೆ ಭಾಳ ಪ್ರೀತಿ ಅವ್ರಿಗೆ, ಒಂದು ಮಕ್ಕಳು ನೋಡ್ಕೊಂಡಂಗೆ ನೋಡ್ಕೊಳ್ತಾರಂತ ಹೇಳ್ಬೋದು ಗಿಡಗಳನ್ನ. ಅದೊಂದು ಹಾಬಿ ಅವ್ರದ್ದು. ಸೊ ನನಗೂ ಮಾಡು ಅಂತ ಹೇಳಕತ್ತಾರ. ನಾನು ಒಂಚೂರು ಮಣ್ಣು ಬೇರೆ ಮಣ್ಣು ತೊಗೊಂಡು ಬರ್ಬೇಕು ಸ್ನೇಹಿತರೆ, ಹೀಗಾಗಿ ಮಾಡಿಲ್ಲ. ನಾನು ಕೂಡ ಮಾಡ್ತೀನಿ ಇನ್ನು, ಯಾಕಂದ್ರೆ ಒಂದಿಷ್ಟು ಸಸಿಗಳನ್ನು, ಹೂವಿನ ಗಿಡಗಳನ್ನು ಹಚ್ಕೋತೀನಿ. ಮಳೆ ಬಂದಾಗ ಚಂದ ಹತ್ತತಾವ ಅಂತ ಹೇಳಿ ಅದನ್ನೂ ಒಂದು ಮಾಡೋಣಂತೆ. ಸೊ ಒಂದೊಂದಾಗಿ ಮಾಡೋಣಂತ. ಎಲ್ಲದಕ್ಕೂ ಮೇನ್ ಅಂದ್ರೆ ಬಜೆಟ ಬೇಕು, ಹೀಗಾಗಿ ಒಂದೊಂದಾಗಿ ಮಾಡೋಣಂತ. ನನಗೂ ಕೂಡ ಖುಷಿನ. ಸೊ ಈ ರೀತಿಯಾಗಿ ನೋಡ್ರಿ, <laughs> ಬರ್ರಿ ಸ್ಟಾರ್ಟ್ ಮಾಡೋಣ ಇವತ್ತಿನ ರೆಸಿಪಿ. ಇವತ್ತಿನ ದಿನ ಹೆಂಗೆ ಹೋಕೈತಿ, ನಂದು ಹೋಲ್ ಡೇ ಹೆಂಗಿರ್ತೈತೆ ಅಂತ ಒಂದು ಸ್ವಲ್ಪ ನಿಮ್ಗೆ ತೋರಿಸ್ಕೊಂಡ್ಬಿಡ್ತೀನಿ, ಬರ್ರಿ. ನೋಡ್ರಿ, ರೋಸ್ ಹಾಕೊಂಡೆ ನಾನು. <laughs> ಇದು ಕಾವೇರಿ ತೊಗೊಂಡು ಬಂದಿದ್ಲ ನಿನ್ನೆ, ಸೊ ನಾನು ಹಾಕೊಂಡೆ ನೋಡ್ರಿ. ಈಗ ಚಂದ ಅನ್ನಿಸ್ತೈತೆ ಅಂತ ಹೇಳಿ ಆಕಿಗೆ ಮಲ್ಗೆ ಹೂವನ್ನ ಕಟ್ಟಿಟ್ಟಿದ್ದೆ. ಆಕಿ ಮಲ್ಗೆ ಹೂವನ್ನ ಹಾಕೊಂಡು ಹೋದ್ಲ, ನಾನು ರೋಸ್ ಹಾಕೊಂಡೆ ನೋಡ್ರಿ. <laughs> ಮನೆ ತೋರ್ಸಾತೆ ನೋಡ್ರಿ ನಾನು.
ಸೊ ನೋಡಿರಿ, ಬರ್ರಿ ಸ್ನೇಹಿತರೆ, ಅಡುಗೆ ಮನೆಗಂತೂ ಬಂದೆ ನಾನು. ಸ್ಟಾರ್ಟ್ ಮಾಡ್ಕೊಳ್ಳೋಣ, ಇನ್ನು ಟೈಮ್ ಆಕೈತಿಲ್ಲ ಅಂದ್ರೆ ಒಂದೊಂದಾಗಿ ಮಾಡೋ ಮಟ್ಟ ಅಂದ್ರೆ. ಬರ್ರಿ ಸ್ನೇಹಿತರೆ, ಇದ್ರೊಳಗೆ ಎಲ್ಲ ಡ್ರೈ ಫ್ರೂಟ್ಸ್ ಇಟ್ಕೊಂಡೇನಿ ರೀ, ಗೋಡಂಬಿ ಇದನ್ನು ಬಿಟ್ಟು. ಈಗ ನೋಡಿರಿ ಉತ್ತತ್ತಿ, ಅಂಟಿನುಂಡಿಗೆ ಮೇನ್ ಅಂದ್ರೆ ಉತ್ತತ್ತಿ, ಕೊಬ್ಬರಿ, ಬೆಲ್ಲ ಮೇನ್ ಅಂದ್ರೆ ಮೇನ್ ರೀ. ಈಗ ಉತ್ತತ್ತಿ ನೋಡಿರಿ, ಇಷ್ಟೆಲ್ಲನೂ 1 kg ಉತ್ತತ್ತಿನ ಬೀಜ ತೆಗೆದು ಇಟ್ಕೊಂಡಿದ್ದೆ. ಇದು ಹಾಫ್ kg ಐತ್ರಿ. ಹಾಫ್ kg last time ಮಾಡೀನಿ. ಸೊ ಈಗ ಹಾಫ್ kg ಉತ್ತತ್ತಿ ಏನೈತಲ್ರಿ, ಮೊದಲು ಪೌಡ್ರ್ ಮಾಡ್ಕೋಬೇಕ್ರಿ. ಸೊ ಒಂದು ಮಿಕ್ಸಿ ಜಾರ್ ತೊಗೊಂಡೇನಿ. ಸೊ ಸ್ವಲ್ಪ ಹಾಕಿ ಇದನ್ನು ಮೊದಲು ಪೌಡ್ರ್ ಮಾಡ್ಕೊಂಬರ್ಬೇಕು ನೋಡ್ರಿ. ತೀರ ಪೌಡರ್ ಆಗಬಾರ್ದು ರೀ, ಸ್ವಲ್ಪ ಹಳಕ್ ಹಳಕ್ ಉಳಿಬೇಕು. ಈಗ ಇದಾತ್ರಿ ನೋಡ್ರಿ, ಈ ಥರ ಹಳಕ್ ಹಳಕ್ ಇರ್ಬೇಕು ರೀ, ಫುಲ್ ಸಣ್ಣ ಮಾಡಬಾರ್ದು, ಈ ಥರನ ಮಾಡ್ಕೋಬೇಕು. ಸೊ ಇದಷ್ಟು ಐತಿ, ಇದನ್ನಷ್ಟು ಮಾಡ್ಕೊಂಬರ್ತೀನಿ. ಆತು ನೋಡ್ರಿ, ಇದು ಉತ್ತತ್ತಿದ ಕೆಲಸ ಮುಗೀತು. ನಂತರದಲ್ಲಿ ತುಪ್ಪದಾಗ ಹುರಿಯೋದ್ರಿ ಇದನ್ನು. ಮೇನ್ ಮಿಕ್ಸಿ ಕೆಲಸ ಮುಗಿಸಿದೆ. ಸೊ ಇದನ್ನು ಸೈಡಿಗೆ ಇಡೋಣ.
ಸ್ನೇಹಿತರೆ ನೋಡಿರಿ, ಮಿಕ್ಸರ್ ಅಂದ್ರೆ ಉತ್ತತ್ತಿ ಒಂದನ ಪೌಡ್ರ್ ಮಾಡೋದಿರ್ತೈತಿ. ಉಳ್ದಿದ್ದಂತೂ ಎಲ್ಲ ಡ್ರೈ ಫ್ರೂಟ್ಸ್ನ ಕಟ್ ಮಾಡಿನೇ ಇಟ್ಕೊಂಡಿರ್ತೀನಿ. ಹಾಗಾಗಿ ಎಲ್ಲನೂ ಈಗ ನೀಟಾಗಿ ತಕ್ಕೊಂಬಿಡ್ತೇನೆ ನೋಡಿರಿ, ಎಷ್ಟೆಷ್ಟು ಏನೇನಂತ. ಈಗ ಏನೈತಿ, ಕುಂಬಳಕಾಯಿ ಬೀಜ ಹಾಗೆ ಕಲ್ಲಂಗಡಿ ಬೀಜ, ಸನ್ಫ್ಲವರ್ ಬೀಜ ಅವನ್ನೆಲ್ಲನೂ ತೆಗಿಯಾಕತ್ತೀನಿ ನಾನು. ಅದ್ರ ಜೊತೆಗೆ ಉಳ್ದಂಥದ್ದೆಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ನೀಟಾಗಿ ತಕ್ಕೊಂಡು ನಂತರದಲ್ಲಿ ನಾನು ತುಪ್ಪದಲ್ಲಿ ಹುರಿಯೋಕೆ ಸ್ಟಾರ್ಟ್ ಮಾಡ್ತೀನಿ ರೀ. ಫಸ್ಟಿಗೆ ಅಂಟು ಹುರಿಯೋದನ್ನ ಮೇನ್ ಕೆಲಸ ಇದ್ರೊಳಗೆ. ಸೊ ಒಂದು ಕಡೆ ನಾ ಹುರಿತಾ ಇದ್ದೆ ಅಂದರೆ ಇನ್ನೊಂದು ಕಡೆ ಏನೈತಿ ಬೆಲ್ಲನ ಅನ್ನಕ್ಕೆ ಇಟ್ಕೊಂಡು ಬಿಡ್ತೀನಿ. ಸೊ ಫಾಸ್ಟ್ ಆಗ್ತೈತೆ ಅಂಥೇಳಿ. ಇಲ್ಲಾಂದ್ರೆ ಮತ್ತೊಂದು ಸಲ ಹುರಿಯಾಕೆ ನಿಂದಿರಬೇಕು, ಇಲ್ಲ ಮತ್ತೊಂದು ಸರಿ ನಾನು ಬೆಲ್ಲ ಅನ್ನ ಮಾಡ್ಕೊಳಕ್ಕೆ ನಿಲ್ಲಬೇಕು. ಅದಕ್ಕೆ ಎರಡು ಗ್ಯಾಸ್ ಹೆಂಗೋ ಇರ್ತೈತಲ್ಲ ಯೂಸ್ ಮಾಡ್ಕೊಳ್ಳೋದು ಅಂಥೇಳಿ ಒಂದು ಕಡೆ ಅನ್ನಕ್ಕೆ ಇಟ್ಬಿಡ್ತೀನಿ ಬೆಲ್ಲನ, ಒಂದು ಕಡೆ ಏನೈತಲ್ಲ ಎಲ್ಲನೂ ಹುರ್ಕೊಳ್ತೀನಿ ನೋಡಿರಿ. ಸೊ ಇದು ಸೇಮ್ ಇರ್ತೈತಿ ರುಟೀನ. ಅಂಟಿನ ಉಂಡೆ ಮಾಡೋದಂದ್ರೆ ಭಾಳನ ಅಂದ್ರೆ ಎಲ್ಲ ತಯಾರಿ ಇರ್ಬೇಕು ರೀ. ಮೇನ್ ಕೊಬ್ಬರಿ ಹರಿದು ಇಟ್ಕೊಂಡಿರಬೇಕು, ಉತ್ತತ್ತಿ ಬೀಜ ತೆಗೆದು ಇಟ್ಕೊಂಡಿರಬೇಕು, ಆಮ್ಯಾಗ ಬೆಲ್ಲನ ಫುಲ್ ಜಜ್ಕೊಂಡಿರಬೇಕು, ಮತ್ತೆಲ್ಲ ಡ್ರೈ ಫ್ರೂಟ್ಸ್ ಕಟ್ ಮಾಡಿ ಇಟ್ಕೊಂಡಿರಬೇಕು. ಅದೆಲ್ಲ ಇದ್ರೆ ಫಟ್ ಅಂತ ಹೇಳಿ ಮಾಡ್ಬೋದು. ಬಟ್ ಅದನ್ನೆಲ್ಲ ಮಾಡೋದನ್ನು ತಯಾರಿನ ಅದ ಟೈಮ್ ತೊಗೊಳ್ಳುವಂಥ ಹೆಕ್ಟಿಕ್ ಕೆಲಸ ಅಂತಲೇ ಹೇಳ್ಬೋದು. ಸೊ ಅದನ್ನೆಲ್ಲ ನೀಟಾಗಿ ಟೈಮ್ ಇದ್ದಾಗ ಮಾಡಿ ಇಟ್ಕೊಂಡಿರ್ತೀನಿ. ಒಂದು ದಿನ ಅದನ್ನೆಲ್ಲ ಮಾಡಿ ಇಟ್ಕೊಂಡ್ರೆ ಒಂದು ದಿನ ಏನರ ಆರ್ಡ್ರ್ ಬಂದರೆ ಈ ರೀತಿ ಮಾಡ್ತೀನಿ ನೋಡಿರಿ ನಾನು. ಮತ್ತು ಈಗ ಒಂದು ಬುಟ್ಟಿನೂ ಇಟ್ಕೊಂಡೆ ನೋಡಿದ್ರಿ ನೀವು, ಯಾಕಂದರೆ ಎಲ್ಲನೂ ನಾನು ತುಪ್ಪದಲ್ಲಿ ಹುರಿದು ಎಲ್ಲನೂ ಆ ಬುಟ್ಟಿಗೆನ ಹಾಕ್ತೀನಿ. ನನಗೆ ಕಲಸ್ಲಿಕ್ಕೆ ಏನಾಗ್ತೈತೆ ಅಂದ್ರೆ ಗಾವ್ ಆಗ್ತೈತಿ. ಗಾವ್ ಮೀನ್ಸ್ ಈಸಿ ಆಗ್ತೈತೆ ಅಂಥೇಳಿ, ಮಿಕ್ಸ್ ಮಾಡೋಕೆ ಚೆನ್ನಾಗಿ ಚಲೋ ಆಗ್ತೈತೆ ಅಂಥೇಳಿ ಅದಕ್ಕೆ ಅಷ್ಟು ದೊಡ್ಡ ಬುಟ್ಟಿನ ಇಟ್ಕೊಂಡಿದ್ದೀನಿ. ಈ ಸೈಡ್ ತುಪ್ಪ ಹಾಕ್ಕೊಂಡೆ ನೋಡಿರಿ. ಈಗೇನೈತಿ, ಒಂದು ಕಡೆ ಅನ್ನ ಮಾಡ್ತಾ ಮಾಡ್ತಾ ಒಂದು ಕಡೆ ಎಲ್ಲನೂ ಡ್ರೈ ಫ್ರೂಟ್ಸ್ ಹುರ್ಕೊಂಬಿಡ್ತೀನಿ. ಸೊ ಮತ್ತು ಯಾರೆಲ್ಲ ನನ್ನ ಸ್ನೇಹಿತರು ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಫಟ್ ಅಂಥೇಳಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ ಈಗಲೇ. ಮತ್ತು ಬಾಜು ಇರುವಂಥ ಗಂಟೆ ಚಿತ್ರ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಫಸ್ಟ್ ಬಂದು ತಲುಪ್ತಾವ ಅಂತ ಹೇಳ್ಬೋದು ಸ್ನೇಹಿತರೆ. ಇದರ ಜೊತೆಗೆ ರೆಸಿಪಿ ಚಾನಲ್ ಕೂಡ ಐತಿ, ಪದ್ಮಾಸ್ ರೆಸಿಪೀಸ್ ಅಂಥೇಳಿ. ಸೊ ಆ ಚಾನಲ್ನ ವಿಸಿಟ್ ಮಾಡಿರಿ, ಅಲ್ಲಿ ಕೂಡ ರೆಸಿಪೀಸ್ ಇರ್ತಾವೆ, ಸಿಂಪಲ್ ಆದ ರೆಸಿಪಿಗಳು, ಟೇಸ್ಟಿಯಾದ ರೆಸಿಪಿಗಳು ತುಂಬಾ ಸರಳವಾಗಿ ಹೇಳ್ಕೊಡ್ತಾ ಇರ್ತೀನಿ. ಆ ಚಾನಲ್ ವಿಸಿಟ್ ಮಾಡಿರಿ, ಅಲ್ಲಿ ಕೂಡ ಸಬ್ಸ್ಕ್ರೈಬ್ ಆಗಿರಿ. ಮತ್ತು ಅಲ್ಲಿ ಕೂಡ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ. ಅಂದ್ರೆ ನಾ ಯಾವುದೋ ಹೊಸ ರೆಸಿಪಿ ಹಾಕಿದ್ರು ಅದ್ರದ್ದು ನೋಟಿಫಿಕೇಷನ್ ನಿಮ್ಗೆ ಫಸ್ಟ್ ಬಂದು ತಲುಪ್ತೈತಿ ಸ್ನೇಹಿತರೆ. ಅದಕ್ಕೋಸ್ಕರ ಮತ್ತು ಯಾರಿಗೆಲ್ಲ ಆರ್ಡ್ರಸ್ ಏನೇನು ಬೇಕು ಖಂಡಿತವಾಗ್ಲೂ ನನ್ನ ಸ್ನೇಹಿತರು ನನಗೆ ಆರ್ಡ್ರ್ ಮಾಡ್ಬೋದು. ಈ ವಿಡಿಯೋ ಕೆಳಗೆ ಏನೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಇರ್ತೈತಿ, ಅದರಲ್ಲಿ ನನ್ನ ಫೋನ್ ನಂಬರ್ ಕೂಡ ಹಾಕಿರ್ತೀನಿ ನಾನು, ಮೇಲ್ ID ಕೂಡ ಐತಿ. ನಿಮ್ಗೆ ಎದ್ರೊಳಗೆ ಈಸಿ ಆಗ್ತೈತಿ, ಅಲ್ಲೇ ನೀವು ಆರ್ಡ್ರ್ ಮಾಡ್ಬೋದು ಅಂತ ಹೇಳ್ತೇನೆ ನೋಡಿರಿ. ಹಾಗೇನ ಪ್ರೈಸ್ ಲಿಸ್ಟ್ ಕೂಡ ಐತಿ, ಯಾವುದ್ಯಾವ್ದಕ್ಕೆ ಎಷ್ಟೆಷ್ಟು ಅಂತ. ತುಂಬ ಅಂದರೆ ತುಂಬಾ ರೀಸನೇಬಲ್ ರೇಟಲ್ಲೇ ಐತಿ. ಯಾಕಂದ್ರೆ ನನಗೂ ಈಗ ಹೊಸದಾಗಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಹೀಗಾಗಿ ಯಾವುದೇ ಒಂದು ಹೆಚ್ಚಿನ ಮಾರ್ಜಿನ್ ಇಟ್ಕೊಂಡಿಲ್ಲ. ಸದ್ಯಕ್ಕೆ ನನಗೆ ಸ್ಟಾರ್ಟ್ ಆದರೂ ಸಾಕು, ಏನಾದರೂ ಒಂದು ಬಿಸ್ನೆಸ್ ಸಿಕ್ಕರೆ ಸಾಕು ಅಂದ್ಕೊಂಡು ರೀಸನಬಲ್ ಪ್ರೈಸಲ್ಲೇ ನಾನು ಎಲ್ಲನೂ ಮಾಡಿಕೊಡ್ತಾ ಇದ್ದೀನಿ. ಮತ್ತು ತುಂಬಾ ಶುಚಿಯಾಗಿ ರುಚಿಯಾಗಿ ಪ್ರೀತಿಯಿಂದ ಮಾಡ್ತಾ ಇರ್ತೀನಿ. ನೀವಂತೂ ನೋಡ್ತಾನೆ ಇರ್ತೀರಿ ನನ್ನ ವ್ಯೂವರ್ಸ್ ಎಲ್ಲ ವಿಡಿಯೋದಲ್ಲಿ. ಸೊ ಸೇಮನ ವಿಡಿಯೋ ಏನು ತೋರಿಸ್ತೀನಿ, ವಿಡಿಯೋ ತೋರಿಸ್ಲಾರ್ದಾಗೂ ಸೇಮ್ ಪ್ರೊಸೀಜರ್ ಇರ್ತೈತಿ ಸ್ನೇಹಿತರೆ. ಅದಕ್ಕೋಸ್ಕರ ಯಾರಿಗೆಲ್ಲ ಏನೆಲ್ಲ ಬೇಕು ಖಂಡಿತವಾಗ್ಲೂ ನೀವು ಆರ್ಡ್ರ್ ಮಾಡ್ಬೋದು. ಮತ್ತು ಎಲ್ಲ ಡ್ರೈ ಫ್ರೂಟ್ಸು ಹುರಿದಾಯ್ತು, ಈಗ ನೋಡ್ತಾ ಇರ್ಬೋದು. ಈಗೇನೈತಿ, ಒಣ ಕೊಬ್ಬರಿ ಹಾಕಿ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ತೀನಿ ನೋಡಿರಿ. ಈ ರೀತಿನ ಮಿಕ್ಸ್ ಮಾಡಬೇಕು ಅಂದ್ರೆ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಆತಂದ್ರೆ ನಾವು ಅನ್ನ ಹಾಕಿದ ಮೇಲೆ ಎಲ್ಲನೂ ಈವನ್ ಆಗಿ ಮಿಕ್ಸ್ ಆಕೈತೆ ಅಂಥೇಳಿ. ಒಣದನ್ನ ಮೊದಲು ನಾವು ಈ ಥರ ಮಿಕ್ಸ್ ಮಾಡ್ಕೊಂಡ್ರೆ ನಮಗೆ ಆಮೇಲೆ ಈಸಿ ಆಕೈತಿ ಸ್ನೇಹಿತರೆ. ಯಾಕಂದ್ರೆ ಆನ ಹಾಕಿದ ಗುಟ್ಲೆ ಅಂದ್ರೆ ಮೀನ್ಸ್ ಬೆಲ್ಲದ ಆನ ಹಾಕುತ್ಲೆ ಅಂದ್ರೆ ಗಟ್ಟಿ ಬರ್ತೈತಿ. ಅವಾಗ ಇಷ್ಟೊಂದು ನೀಟಾಗಿ ನಮಗೆ ಮಿಕ್ಸ್ ಮಾಡೋಕ್ಕಾಗಂಗಿಲ್ಲ. ಅದಕ್ಕೋಸ್ಕರ ಮೊದಲನ ಡ್ರೈ ಇದ್ದಾಗ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತೋರಿಸ್ತಾ ಇದ್ದೀನಿ ನೋಡ್ರಿ ಎಷ್ಟು ಚೆನ್ನಾಗೈತಿ. ಹಿಂಗನ ತಿನ್ಬೋದು ನೋಡ್ರಿ, ಅಷ್ಟೊಂದು ರುಚಿಯಾಗಿರ್ತೈತಿ ಇದು. ಅದಕ್ಕೋಸ್ಕರ ನೋಡ್ರಿ ಎಲ್ಲ ಮಿಕ್ಸ್ ಮಾಡಿಕೊಂಡೆ. ಮತ್ತು ಆನ ಕೂಡ ರೆಡಿ ಆಗಿತ್ತು ಸ್ನೇಹಿತರೆ. ಒಂದೆಳಿ ಪಾಕ ಬಂದಂಗೆ ಆಗಿತ್ತು. ಸೊ ಇನ್ನೇನು ಇದನ್ನು ಬೆಲ್ಲನ ಇದಕ್ಕೆ ಆನಾನ ಇದಕ್ಕೆ ಹಾಕ್ಕೊಂಬಿಡ್ತೀನಿ ನಾನು. ಗ್ಯಾಸನ್ನು ಆಫ್ ಮಾಡ್ತೀನಿ. ಮತ್ತು ಬೆಲ್ಲ ಫುಲ್ ಅಂದ್ರೆ ಫುಲ್ ಕ್ಲೀನ್ ಇತ್ತು ರೀ. ಆ್ಯಕ್ಚುಲಿ ನಾನು ಪೆಂಟಿ ತೊಗೊಂಡು ಬಂದಿದ್ದೆ, ಮಸ್ತ್ ಅಂದ್ರೆ ಮಸ್ತ್ ಕ್ಲೀನ್ ಇತ್ತು. ಒಂದು ಕಸ ಕಡ್ಡಿ ಕೂಡ ಏನೂ ಇರಲಿಲ್ಲ ಅದ್ರೊಳಗೆ. ಸೊ ಹೀಗಾಗಿ ಆರಾಮಾಗಿ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ ನೋಡಿರಿ. ಚೆನ್ನಾಗಿತ್ತು ಬೆಲ್ಲ, ಅದಕ್ಕೋಸ್ಕರ ಸ್ವಚ್ಛ ಇತ್ತು, ಸೋಸಲಿಲ್ಲ, ಡೈರೆಕ್ಟಾಗಿ ಹಾಕಿದ್ದೀನಿ. ನಿಮ್ಮ ಮುಂದೆನ ತೋರ್ಸಾತೀನಿ. ಸೊ ಹಾಗೇನಾರು ನನಗೆ ಅನ್ನಿಸ್ತಂದ್ರೆ ನಾನು ಸೋಸಿ ಹಾಕಿಬಿಟ್ಟಿರ್ತೀನಿ. ಒಂದು ಜಾಳ್ಗಿ ತೊಗೊಂಡು ಸೋಸೆನ ಹಾಕಿರ್ತೀನಿ ಸ್ನೇಹಿತರೆ. ಬಟ್ ಬೆಲ್ಲ ಅಂತೂ ಭಾಳ ಅಂದ್ರೆ ಭಾಳ ಕ್ಲೀನ್ ಇತ್ತು, ಚೆನ್ನಾಗಿತ್ತು, ಅದಕ್ಕೆ ನಾನು ಸೋಸಲಿಲ್ಲ. ಈಗ ನೋಡಿರಿ ಎಷ್ಟು ಗಟ್ಟಿ ಬರ್ತೈತೆ ಅಂದ್ರೆ ಇದು ಮಿಕ್ಸ್ ಮಾಡೋಕೆ ಹೆಂಗೆ ಸ್ವಲ್ಪ ಅರ್ಥ ಬರ್ತೈತಿ, ಗಟ್ಟಿ ಬರ್ತೈತಿ ನೋಡಿರಿ. ಸೊ ಅದಕ್ಕೋಸ್ಕರ ನೋಡಿರಿ ಈಗ ಎಲ್ಲನೂ ಡ್ರೈ ಫ್ರೂಟ್ಸದು ಮಿಕ್ಸ್ ಏನೈತಲ್ಲ ಅದು ಮಿಕ್ಸರ್ ಆ ಅನ್ನದ ಜೊತೆ ಚೆನ್ನಾಗಿ ಎಲ್ಲನೂ ಬೆರಿಬೇಕ್ರಿ. ಅಂದ್ರೆ ಚಲೋ ಆಗ್ತೈತೆ ಅಂತ ಹೇಳಿ. ಇಲ್ಲಾಂದ್ರೆ ಒಂದು ಕಡೆ ಹಂಗೆ ಉಳಿದು ಬಿಡ್ತೈತಿ ಒಣದ ಒಣದ, ಬೆಲ್ಲ ಸರಿ ಹತ್ತಂಗಿಲ್ಲ ಅದಕ್ಕೆ. ಅದಕ್ಕೋಸ್ಕರ ನಮ್ಗೆ ಗಟ್ಟಿ ಬಂದ್ರೂ ಇದಾದ್ರೂ ಒಟ್ಟು ನೀಟಾಗೆ ಮಿಕ್ಸ್ ಮಾಡ್ಬೇಕ್ರಿ ಎಲ್ಲನೂ. ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಂಬಿಟ್ರೆ ನಮ್ಗೆ ಉಂಡೆ ಕಟ್ಟಕ್ಕೆ ಈಸಿ ಆಕೈತೆ ಅಂತ ಹೇಳ್ಬೋದು ನೋಡ್ರಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ರಿ, ಸಾಕಷ್ಟು ಜನ ಉಂಡೆಗಳನ್ನು ತರಿಸ್ಕೊಂಡಿದ್ರಿ, ರೆಸ್ಪಾನ್ಸ್ ಎಲ್ಲ ಚಲೋ ಕೊಟ್ಟಿರಿ. ಸೊ ಯಾರೆಲ್ಲ ತೊಗೊಂಡ್ರಿ ಆದಷ್ಟು ಕಮೆಂಟ್ಸಲ್ಲಿ ನಿಮ್ದು ರೆಸ್ಪಾನ್ಸ್ ಮತ್ತು ರಿವ್ಯೂವನ್ನ ಹಾಕ್ರಿ ಅಂತ ಹೇಳ್ತೀನಿ. ನನಗೂ ಹೆಲ್ಪ್ ಆಕೈತಿ ಮತ್ತು ಉಳ್ದಂಥ ನನ್ನ ಸ್ನೇಹಿತರಿಗೂ ಹೆಲ್ಪ್ ಆಗ್ತೈತಿ. ನೀವು ಯಾವ ರೀತಿ ಇದ್ದು ನೀವು ತರಿಸ್ಕೊಂಡಂಥ ಐಟಮ್ಸ್, ಸ್ನ್ಯಾಕ್ಸ್ ಆಗಿರ್ಬೋದು, ಉಂಡೆಗಳಾಗಿರ್ಬೋದು, ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯನ ತಿಳಿಸ್ರಿ ಅಂತ ಕೇಳ್ಕೊಳ್ತೇನೆ ನೋಡಿರಿ. ಹಾಗೆ ಯಾರೆಲ್ಲ ಸ್ನೇಹಿತರಿಗೆ ಏನೆಲ್ಲ ಬೇಕು ಖಂಡಿತವಾಗ್ಲೂ ತಪ್ಪದ ಆರ್ಡ್ರ್ ಮಾಡಿರಿ. ಈ ಮುಖಾಂತರನೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಮತ್ತು ಡೈಲಿನೂ ವಿಡಿಯೋ ತಪ್ಪದ ನೋಡಿ ಸಪೋರ್ಟ್ ಮಾಡಿರಿ ಸ್ನೇಹಿತರೆ.
ಹೂವು ಬಂದ ನೋಡ್ರಿ. ಹಾಯ್ ರೀ, ಆರಾಮದೀರಿ? ಬೆಳ್ಳುಳ್ಳಿ ಸುಲಿಯಾಕತ್ತಾರ, ಅವಲಕ್ಕಿ ಹಚ್ಬೇಕು. ಬೆಳ್ಳುಳ್ಳಿ ಸುಲಿಯಾಕತ್ತಿದ್ರು ಅವರು. ಕೆಲಸದಿಂದ ಬಂದು ನಾಷ್ಟ ಮಾಡಿ ಈ ಕಡೆ ಬಂದಾರ ನೋಡ್ರಿ. ನಮ್ಮೂರು ಬೆನ್ಕಟ್ಟಿಗೆ ಹೋಗೋರು ಅದಾರ.
ಏನು ವಿಶೇಷ ಅಲ್ಲಿ?
ಹ್ಞೂ ರೀ, ಅಲ್ಲೇ ನಮ್ಮ ದುರ್ಗಮ್ಮಂದು ಇದು ನಮ್ಮದು ಮುಗೀತ್ರಿ. ನಮಗೆ ಪೂಜಾರಿಗೆ ಬಂದಿದ್ದು ದುರ್ಗಾದೇವಿ ಪೂಜಾರ್ಕಿ.
ಏನು ದುರ್ಗಾದೇವಿ ಪೂಜಾರ್ಕಿ.
ಈಗ ಬ್ಯಾರೆದರಿಗೆ ಹೊಕ್ಕಳಾಕಿ. ಈಗ ನಾವು ದೈದ ಊಟ ಹಾಕಿ ಆಕಿನ ಇದನ್ನ ಮಾಡಿ
ಅಂದ್ರೆ ನಮ್ಮ ಮರ್ದನವ್ರ ಮನೆತನದ ಪೂಜಾರ್ಕಿ ಮುಗೀತು, ಬೇರೆ ಮನೆತನದ ಪೂಜಾರ್ಕಿ ಸ್ಟಾರ್ಟ್ ಆಗ್ತೈತಿ.
ಮುಗೀತು. ಹಾಂ
ಸೊ ನಮ್ಮ ಪೂಜಾರ್ಕಿ ಮುಗ್ದಿದ್ದಕ್ಕೆ ಏನು ಮಾಡ್ತಾರೆ, ಮನ್ಯಾಗ ಒಂದು ಪೂಜೆ ಮಾಡ್ಕೊಂಡು ಎಲ್ಲರಿಗೆ ಊಟಕ್ಕೆ ಹಾಕ್ತಾರೆ.
ಹಾಂ, ಎಲ್ಲ ಅಲ್ಲೇ ಗುಡಿಯಾಗ ಅಡುಗೆ ಮಾಡಿ ಎಲ್ಲಾರ್ಗಿ ಊಟಕ್ಕೆ ಹಾಕ್ತಾರೆ ಊರನ್ ಮಂದಿಗೆ.
ಹಾಂ, ಊಟಕ್ಕೆ ಹಾಕ್ತಾರೆ ಊರಾನ ಮಂದಿಗೆ.
ಹಾಂ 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 ಹಾಂ
ಮರ್ದನವ್ರ ಮನೆತನ ವತಿಯಿಂದ ಊಟ ಐತಿ ರೀ, ನಾಳೆ ಪೂಜೆ ಐತಿ. ಎಲ್ಲರಿಗೆ ಇನ್ವೈಟ್ ಮಾಡ್ಯಾರ ಕಾಕಾರ, ಬಟ್ ನಮಗೆಲ್ಲರಿಗೆ ಹೋಗೋಕೆ ಆಗಂಗಿಲ್ಲ, ಅವ್ವ ಹೊಂಟಾಳ ಎಲ್ಲರ ಪರವಾಗಿ. ಅದನ್ನು ಮುಗಿಸ್ಕೊಂಡು ತವ್ರ ಮನೆಗೆ ಹೋಗೋಕ್ಕಿದ್ದಾಳ.
ಹಾಂ,
ಅಲ್ಲಿ ಒಂದು ಸ್ವಲ್ಪ ಅವ್ರದ್ದು ಹೊಲದ ಕೆಲಸ ಐತಂತ, ಅವ್ರ ಅಪ್ಪಾರ್ದು ಹೊಲದ ಐತೆ ನೋಡ್ರಿ. ನಮ್ಮ ಅಪ್ಪಾರ ಹೊಲ ಅಂತೂ ಇಲ್ಲ, ನಮ್ಮ ಅವ್ವಾರ ಅಪ್ಪಾರ್ದು ಹೊಲ ಐತಿ.
ಹ್ಞೂ ರೀ. ಹಾಂ
3 ಮಂದಿ ನಡಕ್ಕೆ 3 ಎಕರೆ ಐತಿ.
ಹಾಂ,
ಸೊ 3 ಮಂದಿ ಅಕ್ಕ ತಂಗಿಯರು ಇವ್ರು, ಅಣ್ತಂಬ್ರಿಲ್ಲ.
3 ಎಕರೆ ಇಲ್ಲ, 2 ಎಕರೆ 10 ಗುಂಟೆ ಐತಿ.
ಸ್ವಲ್ಪ ಕಡಿಮೆ ಐತಿ.
ಹಾಂ
ಕಡಿಮೆ ಐತಿ. ಅದ್ರ ಕೆಲ್ಸದ ಏನಾಯ್ತಂತ ಹೋಗೋರಿದ್ದಾರೆ. ಸೊ 2 ದಿನ ಇರಂಗಿಲ್ಲ ಅವ್ವ.
ಹಾಂ
ಅದಕ್ಕೆ ಇವತ್ತು ಏನೇನೈತ್ವಾ ಹೇಳು, ಹೆಲ್ಪ್ ಮಾಡ್ತೀನಿ ಅಂತ ಇನ್ನೂ ಲಘು ಬಂದಾಳೆ ಇವತ್ತು.
ಹಾಂ
ಆಕಿ ಬರೋದ್ರೊಳಗೆ ನಾ ಎಲ್ಲ ಡ್ರೈ ಫ್ರೂಟ್ಸ್ ಹುರ್ಕೋಕತ್ತಿದ್ದೆ, ಉಂಡಿದ ಅಂಟಿನ ಉಂಡಿನ ಮೇನ್ ಇತ್ತು, ಹಿಂಗಾಗಿ ಹುರಿಯಾಕತ್ತಿದ್ದೆ, ಬಂದ್ರು. ಸೊ ಎಲ್ಲ ಅನ್ನಾಗೈತೆ ನೋಡ್ರಿ.
ಹಾಂ
ಸ್ವಲ್ಪ ಆರ್ಬೇಕ್ರಿ ಅದು, ಅಂದ್ರೆ ನಮಗೆ ಮುಟ್ಟಾಕ ಬರ್ಬೇಕು, ಅಲ್ಲಿವರೆಗೆ ಸ್ವಲ್ಪ ಆರಿಸ್ಬೇಕು. ಅಂದ್ರೆ ಹಿಡಿದು ಉಂಡೆ ಕಟ್ಟಕ್ಕೆ ಬರುವಷ್ಟು ನೋಡ್ತಾ ಇದಾರಲ್ಲ, ಇದು ಸೇಮ್ ಪ್ರೊಸೀಜರ್ ರೀ, ಇದು ಸೇಮ್ ಇರ್ತೈತಿ ನನ್ನ ಉಂಡೆ ಸ್ಟ್ರಕ್ಚರ್ ಆಗಿರ್ಬೋದು ನೋಡ್ರಿ. ಎಲ್ಲ ರೀತಿ ಡ್ರೈ ಫ್ರೂಟ್ಸ್ ಅದಾವ ಇದ್ರಾಗ, ಉತ್ತತ್ತಿ, ಒಣ ಕೊಬ್ಬರಿ ಎಲ್ಲನೂ ಐತಿ. ಸೊ ಸಂಪೂರ್ಣವಾಗಿ ತುಪ್ಪದಲ್ಲೆಲ್ಲ ಹುರಿತೀನಿ ನಾನೆಲ್ಲನೂ. ಈ ರೀತಿಯಾಗಿರ್ತೈತಿ ನೋಡ್ರಿ. ಮತ್ತು ಇದ್ರ ನೆಕ್ಸ್ಟ್ ಅವಲಕ್ಕಿ ಆರ್ಡ್ರ್ ಐತಿ. ಅವಲಕ್ಕಿ ಬಿಸಿಲಿಗಿಟ್ಟೆ ನೋಡಿದ್ರೆ ನೀವು, ಅದಕ್ಕೆ ಅವ್ವ ಬೆಳ್ಳುಳ್ಳಿ ಸುಲಿಯಾಕತ್ತಾಳು. ಹೆಲ್ಪ ಅಲ್ಲಿವರೆಗೆ ಏನು ಮಾಡಲಿ ತಡಿವ, ಬೆಳ್ಳುಳ್ಳಿ ಎಲ್ಲ ಸುಲಿತೀನಿ ನಾನು ಅಂಥೇಳಿ ಅಲ್ಲಿವರೆಗೆ ಬೆಳ್ಳುಳ್ಳಿ ಸುಲಿತಾ ಇದ್ದಾರೆ. ಸ್ವಲ್ಪ ಆರ್ತಂದ್ರೆ ಉಂಡೆ ಕಟ್ಟಿಬಿಡ್ತೇವೆ ರೀ ಫಸ್ಟ್. ಬಿಸಿಲು ಒಂದು ಸ್ವಲ್ಪ ಬಂದಂಗೆ ಆಕೈತಿ, ಸ್ವಲ್ಪ ಹೋದಂಗೆ ಆಗ್ತೈತಿ. ಈ ರೀತಿ ಐತಿ. ಒಣಗ್ಲೇವು ಚಲೋ ತಂಗ ಅವಲಕ್ಕಿ ಕುರ್ಕುರು ಆಗ್ತಾವೆ ಒಣಗಿದ್ವು ಅಂದ್ರೆ ಬಿಸಿಲಿಗೆ, ಹೌದಲ್ ಬೇ?
ಹ್ಞೂ, ಕುರು ಕುರು ಆಕಾವ, ಚಲೋ ಆಕಾವ.
ಅಂದ್ರೆ ಮಸ್ತ್ ಆಕ್ಕಾವು. ಸೊ ಫಟಾಫಟ್ ಉಂಡೆ ಕಟ್ಟಿ ನಂತರ ಸಿಗ್ತೀನಿ ನಿಮ್ಗೆ. Welcome back friends. ಫಟ್ ಫಟ್ ಅಂತ ಮುಗೀತು ನೋಡ್ರಿಪ್ಪ, ಅಂಟಿನ ಉಂಡೆ ಕೆಲಸ ಮುಗೀತು. ಅವನು ಬಂದ್ಲಲ್ಲ, ಸೊ ಎಲ್ಲ ನಾನು ರೆಡಿ ಮಾಡೋದ್ರಾಗ ಬಂದ್ಲ. ಇಬ್ಬರು ಕೂಡ ಉಂಡೆ ಕಟ್ಬಿಟ್ಟಿವಿ, ಉಂಡೆ ಕಂಪ್ಲೀಟ್ ಆಯ್ತು. ಈಗ ತೋರಿಸ್ತೇನೆ ಬರ್ರಿ ಸ್ನೇಹಿತರೆ. ಅವಲಕ್ಕಿ ನೋಡ್ರಿ, ಒಣ ಅವಲಕ್ಕಿ ಶಿಸ್ತು ಒಣಗ್ಯಾವ, ಮಸ್ತ್ ಕ್ರಿಸ್ಪಿ ಆಗ್ಯಾವ. ಸೊ ಅದಕ್ಕೆ ಈಗ ಕ್ರಿಸ್ಪಿ ಆಗ್ಯಾವ, ಇದಕ್ಕೆ ಒಗ್ಗರಣೆ ಕೊಟ್ಬಿಡೋಣಂತ. ಹಂಗೆ ಇಟ್ನಂದ್ರೆ ಮತ್ತೆ ಮೆತ್ತಗೆ ಹಾಕವ. ಅದಕ್ಕೆ ಫಟಾಫಟ್ ಅಂತ ಹೇಳಿ ಒಗ್ಗರಣೆ ಮಾಡಾಕತ್ತೀನಿ ನೋಡ್ರಿ ನಾನೀಗ. ಅದಕ್ಕೋಸ್ಕರ ಇಲ್ಲೇ ಶೇಂಗಾ ಹುರಿಯಾಕಿಟ್ಟೇನಿ ರೀ. ಶೇಂಗಾ ಬೇಕು, ಯಾಕಂದ್ರೆ ಶೇಂಗಾ ಉಂಡೆ ಕಟ್ಟಬೇಕು, ಅದಕ್ಕೋಸ್ಕರ ಸಣ್ಣ ಉರಿ ಮೇಲೆ ಶೇಂಗಾ ಹುರಿಲಿಕ್ಕೆ ಇಟ್ಟೇನಿ. ಈ ಕಡೆನೈತಿ ಒಗ್ಗರಣೆಗೆ ಎಣ್ಣೆ ಇಟ್ಟೇನಿ ನೋಡ್ರಿ. ಎದಕ್ಕೆ ಅವಲಕ್ಕಿ ಚೂಡಾಕ ಒಗ್ಗರಣೆಗೆ ಎಣ್ಣೆನೂ ಇಟ್ಕೊಂಡಿದ್ದೀನಿ. ಆಮೇಲೆ ತಯಾರಿ ಇಲ್ಲಿ ನೋಡ್ರಿ, ಬೆಳ್ಳುಳ್ಳಿ ಹಾಗೇನ ಶೇಂಗಾ, ನಂತರ ಇಲ್ಲೇ ಗೋಡಂಬಿ ಐತಿ. ನಾನು ಸ್ವಲ್ಪ ಗೋಡಂಬಿನೂ ಹಾಕ್ತೀನಿ ಚೂಡಾಕ, ನನಗಿಷ್ಟ. ಸೊ ಅರಿಶಿನ, ಜೀರಿಗೆ, ಕರಿಬೇವು ಐತ್ರಿ, ಪುಟಾಣಿ ಒಂದು ತೊಗೋಬೇಕು ನಾ ಇನ್ನು ಇದಕ್ಕೆ. ನಂತರದಲ್ಲೇ ಇಲ್ಲೇ ನೋಡ್ರಿ ಚಾಪ್ ಮಾಡಿ ಇಟ್ಕೊಂಡೇನಿ ಹಸಿ ಮೆಣಸಿನ್ಕಾಯಿ ಹಾಗೆ ಒಣ ಕೊಬ್ಬರಿ. ಸೊ ಇಷ್ಟೆಲ್ಲ ಬೇಕಾಗ್ತೈತಿ. ಪುಟಾಣಿ ಒಂದು ತೊಗೊಂಬಿಡ್ತೀನಿ ಸ್ನೇಹಿತರೆ. ನೋಡ್ರಿ ಪುಟಾಣಿ ತೊಗೊಂಡೆ. ಅವ್ವ ಏನು ಹೇಳತ್ತಾಳಂದ್ರೆ ಸ್ವಲ್ಪ ಒಣ ದ್ರಾಕ್ಷಿನೂ ಹಾಕ ಚಲೋ ಅನ್ನಿಸ್ತಾವಂತ. ಸೊ ಒಣ ದ್ರಾಕ್ಷಿನೂ ಇಟ್ಕೊಂಡೆ ನೋಡ್ರಿ. ನನಗವ್ರು ಬೆಳ್ಳುಳ್ಳಿ ಅದು ಬಿಡಿಸ್ಕೊಟ್ರು, ಅವಲಕ್ಕಿ ಎಲ್ಲ ಸ್ವಚ್ಛ ಮಾಡಿಕೊಟ್ರು. ಸೊ ಈಗ ರೆಸ್ಟ್ ಮಾಡತ್ತಾರ ನೋಡ್ರಿ. ಸ್ವಲ್ಪ ಅಡ್ಡಕ್ಕೇನ್ವಾ ಅಂತ ಹೇಳಿ ಮಲ್ಕೊಂಡಾರ. ನಾನು ಅವಲಕ್ಕಿ ಹಚ್ಚಾಕತ್ತೀನಿ. ಈ ಕಡೆ ಏನೈತಿ ನಾವು ಒಗ್ಗರ್ಣಿದು ರೆಡಿ ಮಾಡ್ತೀವಿ.
Welcome back friends. So ಟಿಕ್ಲಿ ಹೋಗೈತೆ ನೋಡ್ರಿ, ಮುಖ ಒರೆಸ್ಕೊಂಡೆ. ಹೀಗಾಗಿ ಕೈಕಾಲು ಮುಖ ತಗೊಂಬಂದೆ ಈಗ ಜಸ್ಟ್. ಮತ್ತು ಟಿಕ್ಲಿ ಯಾವಾಗ ಹೋಗೈತೆ ನೋಡೇ ಇಲ್ಲ ನಾನು. ಸೊ ಲಾಗ್ನ ಮತ್ತು ಕಂಟಿನ್ಯೂ ತೊಗೊಂಡೆ ನಾನು. ಅಂಟಿನುಂಡಿ ಆದ ನಂತರ ಇವತ್ತು ವಿಡಿಯೋ ಹಾಕಿದೆ, 2 ದಿವಸ ಹಾಕಿದ್ದಿಲ್ಲ. ಸೊ ಇವತ್ತು ವಿಡಿಯೋನ ರೆಡಿ ಮಾಡಿ ಅದನ್ನು ಕಳಿಸಿದೆ. ಕಳಿಸಾದ ನಂತರ ಒಂದು 4 ರೊಟ್ಟಿದು ಆರ್ಡ್ರ್ ಬಂತು, ಬಿಸಿ ರೊಟ್ಟಿದು. ಸೊ 4 ಬಿಸಿ ರೊಟ್ಟಿ ಮಾಡಿ ಕೊಟ್ಟೆ. ಕೊಟ್ಟಾದ ನಂತರ ಟೈಮ್ ಆಯಿತು. ನಾವು ಅವ್ವ ನಾನು ಊಟ ಮಾಡಿದ್ವಿ. ಮತ್ತು ಬಿಸಿ ಬಿಸಿ 2 ರೊಟ್ಟಿ, ಟೊಮೆಟೊ ಕಾಯಿ ಚಟ್ನಿ ಮಾಡಿದ್ದೆ, ಅದು ಇತ್ತು. ಆಮ್ಯಾಗ ಕಿರಕ್ಸಲಿ ಸೊಪ್ಪಲ್ಲೇ ಇತ್ತು. ಸೊ ಅವ್ವ ನಾನು ಇಬ್ಬರು ರೊಟ್ಟಿ ತಿಂದು ಊಟ ಮುಗಿಸ್ಕೊಂಡ್ವಿ. ಊಟ ಆದಮೇಲೆ ಅವ್ವ ಅವಲಕ್ಕಿ ಹಸನ್ ಮಾಡಿಕೊಟ್ಲು, ಹಾಗೇನ ಬೆಳ್ಳುಳ್ಳಿ ಸುಲಿದು ಕೊಟ್ಲು. ನಾನೇನು ಮಾಡಿದೆ, ಈಗ ಅವಲಕ್ಕಿ ಹಚ್ಚಿದೆ ನೋಡ್ರಿ. ಅವಲಕ್ಕಿದು ಕೆಲಸ ಮುಗೀತು, ಒಗ್ಗರಣೆ ಮಾಡಿದೆ. ಈಗ ಸ್ವಲ್ಪ ಆರಾಕ್ಬಿಟ್ಟಿನಿ ಅವನ್ನ. ಆರಿದ ಮೇಲೆ ಸ್ವಲ್ಪ ಸಕ್ಕರೆ ಪೌಡ್ರ್ ಹಾಕಿ ಮಿಕ್ಸ್ ಮಾಡ್ತೀನಿ. ಚೆನ್ನಾಗಿ ಅನ್ನಿಸ್ತಾವು ತಿನ್ನಾಕ, ಟೇಸ್ಟಿ ಅನ್ನಿಸ್ತಾವು. ಮತ್ತೇನೈತಿ, ಎಲ್ಲ ಅಡುಗೆ ಮನೆ ಎಲ್ಲ ಸ್ವಚ್ಛ ಮಾಡಿಕೊಂಡು ಕಸ ಹೊಡೆದೆ. ಗೊತ್ತಲ್ಲ, ಹಿಂಗೆಲ್ಲ ಮಾಡಿದ್ರೆ ಕಸ ಅಂತೂ ಮನೆ ತುಂಬ ಆಗ್ತೈತಿ. ಮತ್ತು ನನಗೆ ಒಂಚೂರು ಕಾಲಿಗೆ ಏನಾರ ಹತ್ತಿದ್ರೆ ಸಮಾಧಾನ ಆಗಂಗಿಲ್ಲ, ಹಿಂಗಾಗಿ ಕಸ ಹೊಡ್ಕೊಂಡ್ಬಿಟ್ಟೆ ಸ್ವಚ್ಛಗೆ. ಎಲ್ಲ ಮುಗಿಸ್ಕೊಂಡು ಕೈಕಾಲು ಮುಖ ತೊಳ್ಕೊಂಡು ಈಗ ಬ್ಲಾಗ್ನ ಮತ್ತೆ ಕಂಟಿನ್ಯೂ ತೊಗೊಂಡೆ ನೋಡ್ರಿ. ಏನಿಲ್ಲ, ಅವಲಕ್ಕಿ ಸಕ್ಕರೆ ಪುಡಿನ ಅದನ್ನು ಆರಿದ ಮೇಲೆ ಮಿಕ್ಸ್ ಮಾಡಿ ಪ್ಯಾಕ್ ಮಾಡಬೇಕು. ಪ್ಯಾಕ್ ಮಾಡಿ ಇವತ್ತಿನ ಕೊರಿಯರ್ ಕಳ್ಸಂಗಿಲ್ಲ ಸ್ನೇಹಿತರೆ, ಯಾಕಂದ್ರೆ ತಮ್ಮ ಇಲ್ಲ, ತಮ್ಮ ಬಾಡಿಗೆ ಹೋಗಿದ್ದಾನೆ. ಸೊ ಕೆಲವೊಂದು ಇನ್ನೂ ಒಂದೆರಡು ಐಟಮ್ ಆಗಬೇಕಾಗೈತಿ. ಹೀಗಾಗಿ ಆರಾಮಾಗಿ ಮಾಡಿಕೊಂಡು ನಾಳೆನ ಕಳಿಸ್ತೀನಿ. ಕೆಲವೊಂದು ನಿಪ್ಪಟ್ಟು ಮಾಡಬೇಕು, ನಿಪ್ಪಟ್ಟಿಲ್ಲ. ನಿಪ್ಪಟ್ಟು ಮಾಡಿ ಹಾಗೆ ಶೇಂಗಾ ಉಂಡೆ ಐತಿ, ಒಂದು ಅರ್ಧ ಕೆಜಿ ಶೇಂಗಾ ಉಂಡೆ ಆರ್ಡ್ರ್ ಐತಿ, ಅದನ್ನು ಮಾಡಿಕೊಂಡು ನಾಳೆ ದಿವಸ ಕೊರಿಯರ್ ರೆಡಿ ಮಾಡಿ ಕಳಿಸ್ತೀನಿ. ಇವತ್ತೇನು ಮಾಡಲ್ಲ. ಇದು ಸೇಮ್ ಇರ್ತೈತಿ ಹೆಚ್ಚು ಕಡಿಮೆ ಡೈಲಿ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತು ಮಕ್ಕಳು ಬರ್ತಾರೆ ಅಂದ್ಕೊಂಡಿದ್ದೆ, ಇವತ್ತು ಬರಲೇ ಇಲ್ಲ. ಮೇ ಬಿ ಅವ್ರದ್ದು ಏನಾರ ಕೆಲಸ ಇರ್ಬೋದು. ಹೀಗಾಗಿ ಮಗ ಅಂತೂ ಆಟಕ್ಕೆ ಬೀಳ್ತಾನೆ, ರಜೆ ಇದ್ರೆ ಸಾಕು ಆಟಕ್ಕನ ಹೋಗ್ಬಿಡ್ತಾನ ಅವನ. ಇನ್ನು ಮಗಳು ಪಾಪ ಏನಾರ ಬ್ಯುಸಿ ಇರ್ಬೋದು, ಅದ್ರದ್ದು ಹೋಮ್ವರ್ಕ್ ಅದು ಏನಾರ ಇರ್ಬೋದು, ಬಂದಿಲ್ಲ. ನಾನು ಕಾಲು ಮಾಡಿಲ್ಲ, ನಾನು ಬ್ಯುಸಿ ಇದ್ನೆಲ್ಲ, ನಾನು ಕಾಲ್ ಮಾಡೋಕ್ಕೆ ಹೋಗಿಲ್ಲ. ಮತ್ತು ನಮ್ಮ ತನು ಪುಟಾಣಿನೂ ಬಂದಿಲ್ಲ, <laughs> ಅವ್ವ ನಾನು ಇಬ್ಬರ. ಸರಿ ಸ್ನೇಹಿತರೆ, ಮತ್ತೇನಾಗ್ತೈತಿ ನೋಡೋಣಂತ. ಎಲ್ಲಿವರೆಗೆ ಆಕೈತಿ ಶೇರ್ ಮಾಡ್ತೀನಿ. ಅಗ್ದಿ ಲೆಂದಿ ಆದರೆ ನೆಕ್ಸ್ಟ್ ವೀಡಿಯೋದೊಳಗೆ ಕಂಟಿನ್ಯೂ ತೊಗೊಳ್ಳೋಣಂತ ಸ್ನೇಹಿತರೆ. ಮತ್ತೆ ಸಿಗ್ತೀನಂತ.